नाम <laughs> तक <laughs> <hums> <hums> ನಮ್ಮ ಶಾಸಕರಾದ ಸಬ್ಬು ಮಂಜಣ್ಣ ಅವರು ಹಾಗೂ ನಮ್ಮ ರತ್ಪತಣ್ಣವರ ನೇತೃತ್ವದಲ್ಲಿ ಪ್ರತಿ ಓಂಶಕ್ತಿ ಮಾಲಾಧಾರಿಗಳಿಗೂ ಸಹ ಬಸ್ಸಿನ ಸೌಕರ್ಯವನ್ನು ಕಲ್ಪಿಸಿಕೊಟ್ಟಿದ್ದಾರೆ ಆ ಮಹಾತಾಯಿ ಅವ್ರಿಗೆಲ್ಲ ಐಶ್ವರ್ಯ ಅಷ್ಟಾರೋಗ್ಯಗಳನ್ನು ಕೊಟ್ಟು పదవ రన కాపడలే అంటే ఎల్బిట నేను ఇస్తో హోక్ష తిస్తా వక్తర పరవాలి నన్ కోర్కోన్తండి వదిలం ముస్త ముస్త థాంక్యూ ఫర్ ది గోటిడే నినాకిని దేకా ఐనా ಏನೊಂದು ನನ್ನ ಪಂಚಾಯತ್ ಮುಂಜನಹಳ್ಳಿ ಶಕ್ತಿಗಳು ಮತ್ತು ಪಂಚಾಯಿತಿ ಪಂಚಾಯತ್ ವಿಮಾಪುರ ಶಕ್ತಿಗಳು ಓಂ ಶಕ್ತಿ ಮಾಲೆ ಧರಿಸಿ ಮಲ್ಮಲ್ಲತ್ತೂರಿಗೆ ಹೊರಡಲು ಶುಭ ಶುಭ ಹಾರೈಸುತ್ತಾ ಈ ಬಸ್ಗಳ ವ್ಯವಸ್ಥೆ ಮಾಡಿಕೊಟ್ಟಂಥ ನಮ್ಮ ಜನಪ್ರಿಯ ಶಾಸಕರಾದಂಥ ಸಮೃದ್ಧಿ ಮಂಜಣ್ಣವ್ರಿಗೆ ಇನ್ನೊಂದು ಸಕಲ ಐಶ್ವರ್ಯ ಆರೋಗ್ಯ ಕೊಟ್ಟು ಇನ್ನಷ್ಟು ಈ ಥರ ವ್ಯವಸ್ಥೆ ಮಾಡಲು ಇನ್ನು ಸ್ವಲ್ಪ ಶಕ್ತಿ ಕೊಡುವಂಥ ದೇವ ದೇವರಲ್ಲೇ ಪ್ರಾರ್ಥನೆ ಮಾಡ್ತಾರೆ ಇಂಜಯನಲ್ಲಿ ಅವರು ಓಂ ಶಕ್ತಿ ಪರವಾಗಿ ಬಸ್ಗಳು ಆಗಬೇಕು ಅಂತ ನಮ್ಮ ರಘುಪತಿ ರೆಡ್ಡಿ ಹೇಳಿದ್ದಕ್ಕೆ ಹಣ ಈ ಅಷ್ಟು ತೊಂದರೆ ಆಗೋದಿಲ್ಲ ಒಂದೊಂದು ಬಸ್ ಹಾಕ್ಕೊಳ್ತೀನಿ ಅಂತ ಹೇಳಿದ್ದಾರೆ ಹಾಗೂ ನಮ್ಮ ಸಮೃದ್ಧಿ ಮಂಜಣ್ಣವರು ನಾವು ಹೇಳಿ ಏನು ನಮ್ಮ ಇದ್ದಾರೆ ನಮ್ಮ ಶಿಷ್ಯರು ಅಂತ ನಮಗೆ ಗೌರವ ಕೊಟ್ಟಿದ್ದಾರೆ ಅವರಿಗೆ ಐಷ್ಕಾರ ಸಕಲ ಐಷ್ಕಾರ ಕೊಟ್ಟು ಇದು ಮಾಡಿ ಅಂತ ಹೇಳಿ ಶಕ್ತಿ ಏನಿವತ್ತು ನಮ್ಮ ಭೀಮಾಪುರ ಮಿಂಜೇನಹಳ್ಳಿ ಎರಡೂ ಗ್ರಾಮದ ಶಕ್ತಿಗಳಿಗೆ ನಮ್ಮ ಜನಪ್ರಿಯ ಶಾಸಕರು ಈ ತಾಲೂಕಿನ ಒಂಥರ ಎಲ್ಲ ಎಷ್ಟೋ ಜನ ಬಂದ್ರು ಹೋದ್ರು ಶಾಸಕರು ಇಂಥ ಕಾರ್ಯ ಮಾಡೋರು ಸಿಕ್ಕೋದು ಅಪರೂಪದಲ್ಲಿ ಅಪರೂಪ ಯಾಕೆಂದ್ರೆ ಎಲ್ಲ ಸುಮಾರು ಜನ ಬಂದವರು ಚುನಾವಣೆ ಸಮಯದಲ್ಲಿ ಒಂದು ಎರಡು ದಿವಸ ಒಂದು ವರ್ಷ ಇಲ್ಲ ಆರು ತಿಂಗಳು ಬಸ್ ಇದ್ರೆ ಮಟ್ಟಕ್ಕೆ ಕೊಟ್ಬಿಟ್ರು ಆಮೇಲೆ ಯಾರೂ ಇಲ್ಲ ಇವರೇನಾದರೂ ಕೂಡ ಕೋತಿದ್ದ ಸಮಯದಲ್ಲಿ ಕೂಡ ಸತತವಾಗಿ ಕೊಟ್ಕೊಂಡು ಬಂದರು ಗೆದ್ದ ಮೇಲೆ ಕೂಡ ಇರ್ಬೋದಾಗಿತ್ತು ಅವರು ನಾನೇನು ಗೆದ್ದಿದ್ದೀನಿ ಅಧಿಕಾರ ಇದೆ ನಾನು ಯಾಕೆ ಮಾಡಬೇಕು ಅಂತ ಆದರೆ ಆ ಮನಸ್ಸಿಲ್ಲ ಸತತವಾಗಿ ಏನ್ ಹೇಳಿದ್ರು ಆ ಮಾತು ಪ್ರಕಾರ ನಡ್ಕೊಂಡು ಮಾತು ಉಳಿಸ್ಕೊಂಡು ಇವತ್ತು ಕೂಡ ಈ ಶಕ್ತಿಗಳಿಗೆ ಈ ಒಂದು ಬಸ್ ಸೌಲಭ್ಯ ಕಲ್ಪಿಸ್ಕೊಟ್ಟಿದ್ದಾರೆ ದೇವರು ಅವ್ರಿಗೂ ನಮಗೂ ನಿಮಗೂ ಎಲ್ರಿಗೂ ಒಳ್ಳೆಯದ ಆರೋಗ್ಯ ಐಶ್ವರ್ಯ ಇನ್ನೂ ಹೆಚ್ಚು ಅಧಿಕಾರ ಕೊಟ್ಟು ಇಂಥ ಸೇವೆ ಮಾಡೋದಕ್ಕೆ ಇನ್ನ ಕೊಡಲಿ ಅಂತ ಈ ಶಕ್ತಿಗಳ ಮುಖಾಂತರ ಅವ್ರಿಗೆ ನಾವು ಪ್ರಾರ್ಥಿಸ್ತಾ ಅದೇ ತರ ಈ ಬಸ್ ಕಲ್ಪಿಸ್ಕೊಡ್ಬೇಕಾದ್ರೆ ಸುಮಾರು ಅಡೆತಡೆಗಳು ಬಂದು ಬಂದರೂ ಕೂಡ ಇದನ್ನೆಲ್ಲ ಈ ಭಾಗದಲ್ಲಿ ನಮ್ಮ ತಾಲೂಕ್ನಲ್ಲಿ ಏನು ಆಡಿದ್ದೀವೋ ಮಾತು ಉಳಿಸ್ಕೋಬೇಕು ಅಂತ ನಮ್ಮ ನಾಯಕರು ರಘುಪತಿ ಅಣ್ಣವ್ರು ಹಠ ಹಿಡಿದು ಎಲ್ಲರನ್ನು ಸೇರಿಸಿ ಎಲ್ಲ ಮುಖಂಡರನ್ನು ಒಟ್ಟುಗೂಡಿಸಿ ಶಾಸಕರ ಮೇಲೆ ಒತ್ತಡ ತಂದು ನಾವು ಕಳಿಸ್ಬೇಕು ಮಾತು ಕೊಟ್ಬಿಟ್ಟಿದ್ದೀವಿ ಯಾವುದೇ ಅಡೆತಡೆಗಳು ಬಂದರೂ ಕೂಡ ಆ ಶಕ್ತಿ ನಮ್ಮನ್ನು ಕಾಪಾಡ್ಕೊಂಡು ಬಂದಿದ್ದಾರೆ ಮುಂದೆ ಕೂಡ ಒಳ್ಳೇದಾಗಲಿ ಅಂತೇಳ್ಬಿಟ್ಟು ಈ ಸೌಲಭ್ಯ ಕಲ್ಪಿಸ್ಕೊಟ್ಟಿದ್ದಾರೆ ಅದರಿಂದ ದೇವರು ಎಲ್ರಿಗೂ ಒಳ್ಳೇದು ಮಾಡಲಿ ನಮ್ಮ ತಾಲೂಕಿಗೂ ಒಳ್ಳೇದು ಮಾಡಲಿ ಅಂತೇಳ್ಬಿಟ್ಟು ಎಲ್ಲರಲ್ಲೂ ಪ್ರಾಸ್ತುತ ಈ ಒಂದು ಎರಡು ಮಾತು ಹೇಳೋದಕ್ಕೆ ಅವಕಾಶ ಕೊಟ್ಟಂತ ಎಲ್ರಿಗೂ ಒಂದು ಏನು ಸತತವಾಗಿ ಒಂದು ಸೇವೆಯನ್ನು ಮಾಡ್ಕೊಂಬತ್ತಾದ್ರೆ ನಮ್ಮ ತಾಲೂಕಿನಲ್ಲಿ ನಮ್ಮ ಶಾಸಕರು ಸಹ ಏನು ಮಾತು ಮಾತಾಡಿದ್ರು ಚುನಾವಣೆ ಸಂದರ್ಭದಲ್ಲಿ ಪ್ರತಿ ವರ್ಷ ಕಳಿಸ್ತೀರಿ ಅಂತ ಅದೇ ರೀತಿ ಕಳ್ಸ್ಕೊಂಡ್ ಬಂದ್ರು ಈ ಸಾರಿ ಸ್ವಲ್ಪ ತಡ ಮಾಡಿದ್ರು ಕಾರಣ ಏನಂತಂದ್ರೆ ತಾವೇನು ಮಾಲೆ ಹಾಕ್ತಿರಿ ಎಲ್ಲರೂ ಸೇರ್ತಿರಿ ಇಲ್ಲಿ ಜಾತಿ ಭೇದ ಮರೆತು ಎಲ್ಲರೂ ಸೇರ್ತಿರಿ ಮಾಲೆ ಹಾಕಿ ಹೋಗಿ ಬಂದ ಮೇಲೆ ಸಹ ಅದೇ ರೀತಿ ಇರಬೇಕಂತಕ್ಕಂಥದ್ದು ಎಲ್ಲರದ್ದು ಒಂದು ಭಾವನೆ ಸಾರಿ ಸ್ವಲ್ಪ ಸಣ್ಣ ಪುಟ್ಟ ಅಹಿತಕರ ಘಟನೆಗಳಾಗಿದ್ದು ಅವ್ರ ಮನಸ್ಸಿಗೆ ನೋವಾಗಿ ತಡ ಮಾಡಿದ್ರು ಅವ್ರು ಬಿಟ್ಟರೆ ಬೇರೆ ಏನು ಬಸ್ ಕಳಿಸ್ಬಾರ್ದು ಅನ್ನೋದಿಲ್ಲ ಆ ರೀತಿ ಅಂತಕ್ಕಂಥ ಒಂದು ಇದನ್ನು ಅವ್ರು ಮಾಡ್ಕೊಂಡು ಬಂದಿದ್ದಾರೆ ಇವತ್ತು ತಾವೆಲ್ಲರೂ ಏನು ಭೀಮಾಪುರ ಮತ್ತು ಮಿಣಜನಳ್ಳಿ ಎರಡು ಗ್ರಾಮದವರು ಆ ತಾಯಿ ದರ್ಶನಕ್ಕೆ ಹೋಗ್ತಾ ಇದ್ದೀರಿ ಇಲ್ಲಿ ಹುಬ್ಳಿ ಧಾರವಾಡ ಅವಳಿ ಹಾಕಿದ್ದಾವೆ ಹಂಗೆ ನಮ್ಮ ಶಾರದಮ್ಮನವರು ಮಂಜಮ್ಮನವರು ಇವತ್ತು ಅವಳಿ ಅಕ್ಕ ತಂಗಿ ತಂಗಿ ಿಲ್ಲ ನಾವೆಲ್ಲರೂ ಏನು ಇವತ್ತು ಮಾಲೆ ಹಾಕಿದ್ದಾಗ ಎಷ್ಟು ನಾವು ನಿಷ್ಠೆ ಆಗಿರ್ತೀವಿ ಮಾಲೆ ಹಾಕಿ ಬಂದ ಮೇಲೂ ಅದೇ ರೀತಿ ಭಾವನೆ ನಮ್ಮಲ್ಲಿ ಇರಬೇಕು ನಾವು ಯಾರೋ ಒಂದು ಹೇಳ್ತಾರೆ ಅವರ ಒಂದು ತಾಳ್ಮೆಯಿಂದ ಕೇಳಬೇಕು ಯಾಕಂದ್ರೆ ನಮ್ಮಲ್ಲಿ ಮಾಲೆ ಇದೆ ಅಂತಂದ್ರೆ ನಾವು ಆ ದೇವ ದೇವತೆ ನಮ್ಮ ಮೇಲೆ ಆವಾ ಆವಾಹನೆ ಆಗಿದ್ದಾಳೆ ಅಂತಕ್ಕಂಥ ಭಾವನೆ ನಮ್ಮಲ್ಲಿ ಇರಬೇಕಾಗುತ್ತೆ ಅದರಿಂದ ತಾವೆಲ್ಲ ಏನು ಹೋಗ್ತಾಯಿದ್ರಿ ಕ್ಷೇಮವಾಗಿ ಹೋಗಿ ಲಾಭವಾಗಿ ಬನ್ನಿ ತಮ್ಮೆಲ್ಲರಿಗೂ ಒಳ್ಳೇದಾಗಲಿ ಅಂತ ಬೇಡ್ಕೊಳ್ಳಿ ಇದೇ ರೀತಿ ಸೇವೆಯನ್ನು ನಮ್ಮ ಶಾಸ್ತ್ರ ಏನು ಮಾಡ್ತಾಯಿದ್ರೆ ಅವ್ರಿಗೆ ಇನ್ನೂ ಹೆಚ್ಚಿನ ಶಕ್ತಿ ನೀಡಿ ಈ ಸೇವೆ ಮಾಡುವಂಥ ಭಾಗ್ಯ ಸಿಗಲಿ ಅಂತ ಇನ್ನೂ ಹೆಚ್ಚಿನ ಸೇವೆ ಕೊಡುವಂಥೇಳ್ಬಿಟ್ಟು ಆ ತೇಲಿನ ತಾಯಿಯನ್ನು ಬೇಡ್ಕೊಂಡು ಬನ್ನಿ ಏನೇ ಮನಸ್ಸಲ್ಲಿ ತಮ್ಮಲ್ಲಿ ದ್ವೇಷ ಭಾವನೆ ಇದೆ ಅದನ್ನೆಲ್ಲ ಮಾಡ್ತು ನಾವೆಲ್ಲರೂ ಅಣ್ಣ ತಮ್ಮಂದ್ರೆ ಅಗ್ತಕ್ಕಿರೋದು ಬಾಳೋಣ ಇವತ್ತು ಈ ರೀತಿಯ ಒಂದು ಓಂ ಶಕ್ತಿಯಾಗಿ ಆಗ್ಬೋದು ಅಯ್ಯಪ್ಪ ಸ್ವಾಮಿ ಆಗ್ಬೋದು ಈ ತರ ಎಲ್ಲನೂ ನಮ್ಮಲ್ಲಿ ಆ ದೈವಿಕ ಭಾವನೆ ಬರಲಿಲ್ಲ ಅಂದ್ರೆ ಈ ಮತಾಂತರಗಳು ಏನಿದ್ದಾರೆ ಅವ್ರಿಗೆ ಹೆಚ್ಚಿನ ಪ್ರೋತ್ಸಾಹ ನಾವೇ ಮಾಡ್ಬಿಟ್ಟಾಗುತ್ತೆ ಇಂಥ ಕಾರ್ಯಗಳಾಗೋದ್ರಿಂದ ಮತಾಂತರ ಆಗೋದು ಕೂಡ ತಪ್ಪುತ್ತೆ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಕೆಲಸ ನಾವೆಲ್ಲರೂ ಏನಿದ್ರೆ ಭಕ್ತಿ ಭಾವದಿಂದ ಹೋಗಿ ಆ ತಾಯಿ ದರ್ಶನ ಮಾಡ್ಕೊಂಡು ಬನ್ನಿ ಅಂತ ಹೇಳ್ಬಿಟ್ಟು ತಮ್ಮೆಲ್ಲರಲ್ಲಿ ಮನವಿ ಮಾಡ್ತಾರೆ